ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತನ್ನ ಕೈಗಳನ್ನು ಹಾರವಾಗಿ ಹಾಕಿ, ಎಲ್ಲ ಕೇಳ್ತೀರ ನೋಡಿ ಮಾಡರ್ನ್ ಪತ್ನಿ ಮಾತನ್ನ ಎಂದು ನಕ್ಕಳು. ಯಾಕೆ ಕೇಳಲ್ವಾ ಎಂದವನು ಮೆತ್ತಗೆ ಅವಳ ಕೈ ಹಿಡಿದು ತಾನೇ ಸೆಲೆಕ್ಟ್ ಮಾಡಿ ತಂದಿದ್ದ ಬಳೆ ತೋರಿಸಿದ್ದ. ಮೌಲ್ಯಗೆ ಎಲ್ಲಿಲ್ಲದ ಖುಷಿ, ಸಂಭ್ರಮ. ಅವನ ಕೈಯಿಂದ ಹಸಿರು ಬಳೆಗಳನ್ನು ತೊಡೋದು ನೋಡ್ತಾ, ಋಷಿ ಇದೆಲ್ಲ ಯಾವಾಗ ಪ್ಲಾನ್ ಮಾಡಿದ್ರಿ ಎಂದು ಕೇಳ್ತಿರಲು, ಆಮೇಲೆ ಎಲ್ಲರೂ ಬಳೆ ತೋಡಿಸಿರ್ತಾರೆ, ನಾನು ಹಾಕೋಕೆ ಕಷ್ಟ ಆಗ್ಬಹುದು, ಅದಕ್ಕೆ ಈಗಲೇ ಹಾಕ್ತಾ ಇದ್ದೀನಿ ಎಂದು ಬಳೆ ತೋರಿಸಿ ಅವಳ ಕೈಗಳಿಗೆ ಮುತ್ತಿಟ್ಟ. ಅವಳು ತನ್ನ ಕೈಗಳಲ್ಲಿದ್ದ ಬಳೆಗಳನ್ನು ನೋಡಿ ಅದರ ಸದ್ದು ಕೇಳ್ತಾ, I'm happy Rishi, I am so happy ಎಂದು ಅಪ್ಪಿದಾಗ, ಅರಿಶಿನ ಒಣಗುವ ಮುಂಚೆ ಹಚ್ಚೋದು ಮರಿಬೇಡ ಮೌಲು ಎಂದು ಕೆನ್ನೆ ತೋರಿತ. ತನ್ನ ಹೆಬ್ಬೆಟ್ಟಿನಲ್ಲಿ ನಿಂತು ತಡ ಮಾಡದೆ ಅವನ ಕೆನ್ನೆಗೆ ಕೆನ್ನೆ ಸೇರಿಸಿದಳು. ಮೈ ರೋಮವೆಲ್ಲ ಬಿಸಿಯಾದ ಹಾಗೆ ಅವನ ಕೆನ್ನೆಗಳು ಎದ್ದು ನಿಂತವು. ಇಂಥ ಮೆಮೊರೇಬಲ್ ದಿನ ಬರುತ್ತೆ ಅಂತ ನಾನು ಊಹೆ ಕೂಡ ಮಾಡಿರಲಿಲ್ಲ ವೃಷಿ, ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳೋಕೆ ಆಗ್ತಿಲ್ಲ ಎಂದು ಹೇಳಿ ಕೊಂಚ ತಲೆ ಸುತ್ತಾವರಿಸಿದ ಹಾಗೆ ಕಣ್ಮುಚ್ಚಿ ತೆರೆದಳು. ಮೌಲ್ಯ, are you okay ಎಂದು ತುಸು ಗಾಬರಿಯಿಂದ ಕೇಳಿದ. ಹಾಂ, ಅದು ಸ್ವಲ್ಪ ಸುಸ್ತು, ನಾನು ಕೆಳಗಡೆ ಹೋಗ್ತೀನಿ, ಮತ್ತೆ ಭುವನ ಕಣ್ಣಿಗೆ ಬಿದ್ದರೆ ಕಷ್ಟ ಎಂದಾಗ, ಮೌಲ್ಯ ನಾನು ಬರ್ತೀನಿ ಜೊತೆಗೆ ನಡಿ ಎಂದ. ಬೇಡ ಬೇಡ ವೃಷಿ, ನಾಳೆ ತನಕ ಈ ನಾಟಕ ಮುಂದುವರಿಲಿ ಬಿಡಿ ಎಂದವಳು ಸುಧಾರಿಸಿಕೊಂಡು ಹೋದಳು. ಋಷಿಗೆ ಅಸಮಾಧಾನ ಕಾಡಿತ್ತು. ಏನಾಯಿತು ದಿಢೀರಂತ ಈ ಮೌಲ್ಯಗೆ? ನಂತರ ಮೌಲ್ಯ ಕೆಳಗೆ ಬಂದಾಗ ಶ್ರೇಯ ಸ್ನಾನ ಮುಗಿದು ಬಳೆ ಶಾಸ್ತ್ರಕ್ಕೆ ಎಲ್ಲರೂ ಕುಳಿತು ಬಳೆ ತೊಡುತ್ತಿದ್ರು. ಮೌಲ್ಯ ಕೈನಲ್ಲಿ ಅದಾಗಲೇ ಹಸಿರು ಬಳೆ ಇದ್ದಿದ್ದು ನೋಡಿದ ಸರಿತಾ, ಮೌಲ್ಯ ಎಲ್ಲಿದೆ ನೀನು? ಇನ್ನೂ ಅರ್ಶಿನ ಡ್ರೆಸ್ಸಲ್ಲೇ ಇದೆಯಲ್ಲ, ಬಳೆ ಹೇಗೆ ಬಂತು ಎಂದು ವಿಚಾರಿಸಿದಳು. ಅದು ಆಗಲೇ ಹಾಕಿಸ್ಕೊಂಡೆ ಆಂಟಿ ಎಂದಳು ಮೌಲ್ಯ ಗಾಬರಿಯಿಂದ. ಮತ್ತೆ ನಾನು ನೋಡಲೇ ಇಲ್ಲ ಎಂದಾಗ, ಆಂಟಿ ನಾವು ನೋಡಿದ್ವಿ, ನಿಮಗೆ ಪ್ರಜ್ಞೆ ಇಲ್ಲ ಇಲ್ಲಿ ಅನ್ಸುತ್ತೆ ಎಂದು ವಿಭಾ ಮಧ್ಯೆ ಬಂದು, ಮೌಲ್ಯ ಹೋಗಿ ಸ್ನಾನ ಮಾಡಿ ಬಾ ಎಂದಳು. ತಲೆ ಆಡಿಸಿ ಮೌಲ್ಯ ಹೊರಟಾಗ ಸರಿತಾಗಿ ಅನುಮಾನ ಸ್ಪಷ್ಟವಾಯಿತು. ಯಾಕಂದರೆ ಋಷಿ ಕೆನ್ನೆ ಮೇಲೆ ಅರಿಶಿನ ಹಚ್ಚಿ ಒರೆಸಿದ ಗುರುತು ಕಂಡಿತ್ತಲ್ವಾ, ಅದಕ್ಕೆ. ಸ್ನಾನದ ಮನೆಗೆ ಬರುವ ಮೌಲ್ಯಗೆ ಯಾಕೋ ತನಗೆ ಮೊದಲನೇ ಬಾರಿ ತಾನು ಪ್ರೆಗ್ನೆಂಟ್ ಆದಾಗ ಆಗ್ತಿದ್ದ ಸುಸ್ತು ನೆನಪಾಯಿತು. ತಾನು ಈ ಬಾರಿಯೂ ಹಾಗೇನಾದರೂ ಆಗಿದ್ರೆ ಎಂದು ಆಲೋಚನೆ ಮಾಡ್ತಾ ಕುಳಿತಳು. ಋಷಿ ಮನಸ್ಸೆಲ್ಲ ಮೌಲ್ಯ ಸುಸ್ತು ಅನಾರೋಗ್ಯದ ಚಿಂತೆಯಲ್ಲೇ ಇದ್ದ ಕಾರಣ ಫೋನ್ ಮಾಡಿದ್ದ ಋಷಿ ಮತ್ತೊಮ್ಮೆ, ಹಲೋ ಋಷಿ ಎಂದಳು ಕಂಗಾಲಾಗಿ. ಏನಾಯಿತು ಮೌಲ್ಯ? ಗಾಬರಿಯಿಂದ ಕೇಳಿದ್ದ.
ಋಷಿ, ನನಗೆ ಒಂದು ಅನುಮಾನ ಇದೆ ಎಂದಳು ಅಳುತ್ತಾ. ಏನು ಅನುಮಾನ ಎಂದವನೇ ಮರು ಮಾತಾಡದೆ ಅವಳ ರೂಮಿಗೆ ಬಂದ. ಬಾಗ್ಲು ತೆರೆದು ಅವಳನ್ನು ಬಿಗಿಯಾಗಿ ಅಪ್ಪಿದ. ಅವಳು ಕೂಡ ಅವನನ್ನ ಬಿಗಿಯಾಗಿ ಅಪ್ಪಿದಳು. ಏನಾಯ್ತು ಮೌಲ್ಯ ಎಂದು ತಲೆ ಸವರುತ್ತಾ ಕೇಳಿದ. ಋಷಿ, ನನ್ನ ಪೀರಿಯಡ್ ಮಿಸ್ ಆಗಿದೆ, ಈಗ ಥರ್ಡ್ ಮಂತ್, ಯಾಕೋ ತುಂಬ ಸುಸ್ತಾಗ್ತಿದೆ. I am in doubt, ನಾನು ಪ್ರೆಗ್ನೆಂಟ್ ಆಗಿದ್ದೀನಾ ಅಂತ ಎಂದವಳ ಮಾತು ಕೇಳಿದ್ದೇ ಅವನಿಗೆ ಎಲ್ಲಿಲ್ಲದ ಖುಷಿ. ರಿಯಲಿ ಎಂದ. ಹಾಂ, ಆದರೆ ಭಯ ಆಗ್ತಿದೆ ಎಂದ್ಲು. ಭಯಾನ ಯಾಕೆ ಎಂದ. ಋಷಿ, ಮತ್ತೆ ನನ್ನ ಅವಿವೇಕತನದಿಂದ ನನ್ನ ಮಗುಗೆ ಏನಾದರೂ ಆದರೆ ಅಂತ ಎಂದವಳ ಕಣ್ಣಲ್ಲಿ ನೀರು ತುಂಬಿ ಬಂತು. ಹೇ ಮೌಲ್ಯ, ನನಗೆ ಈಗ ನನ್ನ ಹೆಂಡತಿ ಮೇಲೆ ಸಂಪೂರ್ಣ ನಂಬಿಕೆ ಇದೆ, ನೀನು ಬರಿ ಆಗ್ಬೇಡ, ನಾನು ಡಾಕ್ಟರ್ನ ಕರೆಸ್ತೇನೆ, ಚೆಕ್ ಮಾಡಿ ಕನ್ಫರ್ಮ್ ಮಾಡಲಿ ಎಂದ. ಈಗ ಬೇಡ ಋಷಿ, ಮದುವೆ ಮುಗಿಲಿ, ಆಮೇಲೆ ನೋಡೋಣ. ಈಗ ಸರಿತಾ ಆಂಟಿ ಮತ್ತು ಆ ಭುವಿ ಇಬ್ಬರ ಮುಖ ಮುಖವಾಡ ಬಯಲು ಮಾಡಬೇಕು ಅಲ್ವಾ ಎಂದಳು. ಬಟ್ ನೀನು ಸುಸ್ತಾಗಿದ್ಯಾ ಅಲ್ವಾ ಎಂದ. It's okay Rishi, I am 90% sure ನನಗೆ ಹಾಗೆ ಫೀಲ್ ಆಗ್ತಿದೆ, ನೀವು ಹೊರಡಿ, I will manage ಎಂದಳು. ಮೌಲ್ಯ ಎಂದು ಆತ ಎಷ್ಟೇ ಕನ್ವಿನ್ಸ್ ಮಾಡೋಕ್ಕೆ ಬಂದರೂ, ಬೇಗ ಹೋಗಿ ಪ್ಲೀಸ್, ಏನೂ ಆಗಲ್ಲ, ನಾನು ನೋಡ್ಕೋತೀನಿ ಎಂದು ಸುಮ್ಮನಾದಳು. ಋಷಿ ಕೂಡ ಇವತ್ತೊಂದಿನ, ನಾಳೆ ಬೆಳಿಗ್ಗೆ ಮದುವೆ ಮುಗಿದ ಕೂಡಲೇ ಚೆಕ್ ಮಾಡಿಸೋಣ ಅಂತ ಹೋದ. ಬೇರೆ ದಾರಿ ಇರಲಿಲ್ಲ ಅಲ್ವಾ, ಈಗ ಅವರ ಒಂದು ಪ್ಲ್ಯಾನಲ್ಲಿ ಫ್ಲಾಪ್ ಆಗಿಬಿಡುತ್ತೋ ಅನ್ನೋ ಭಯ ಇತ್ತು ಅವ್ರಿಗೆ. ಆದರೆ ಈಗ ಈ ಮಾತುಗಳು ಸರಿತಾ ಕಿವಿಗೆ ಸರಿಯಾಗಿ ಕೇಳಿಸಿತ್ತು. ನೋಡಿದ್ರ ಮಮ್ಮಿ, ಹೇಳಿಲ್ವಾ ನಾನು ಋಷಿ ಏನೋ ಪ್ಲ್ಯಾನ್ ಮಾಡಿದ್ದಾನೆ, ನಮ್ಮನ್ನು ಟ್ರಾಪ್ ಮಾಡಿದ್ರೆ ಎಂದು ಕೇಳಿದ ಮಗಳ ಕಡೆ ನೋಡಿ, ಅವಳು ಪ್ರೆಗ್ನೆಂಟ್ ಆದರೆ ಎಲ್ಲ ಕೆಲಸ ಕೆಡ್ತು ಅಂತಲೇ ಅರ್ಥ, ಮೊದಲು ಅವಳು ಹೊಟ್ಟೆಯಲ್ಲಿ ಚಿಗುರಿರೋ ಸಸಿನ ಚಿವುಟ್ಬೇಕು ಎಂದು ಹೊಂಚು ಹಾಕುವ ಸರಿತಾ ಯಾರಿಗೂ ಕರೆ ಮಾಡಿ ಏನೋ ಆರ್ಡರ್ ನೀಡಿದ್ಲು. ಅದನ್ನು ಅಷ್ಟೇ ಅಚ್ಚುಕಟ್ಟಾಗಿ ಕೂಡ ಪಡೆದ್ಲು. ಏನಿದೆ ಮಮ್ಮಿ ಎಂದು ಭುವನ ಕೇಳಲು, ಅಬೋರ್ಷನ್ ಮಾಡೋ ಔಷಧಿ ಎನ್ಲು. ಆದರೆ ಇದನ್ನು ಹೇಗೆ ಮೌಲ್ಯ ಕೊಡ್ತೀರಾ ಎಂದಾಗ, ನಾನಲ್ಲ, ಅವ್ರ ಅಕ್ಕನ ಕೈನಲ್ಲೇ ಕೊಡಿಸ್ತೀನಿ, ನೋಡ್ತಾ ಇರು ಎಂದು ಆ ಪುಡಿಯನ್ನು ಹಿಡಿದು ಹೊರಟಳು. ಅಲ್ಲ, ಮಗು ಸತ್ರೆ ನನಗೇನು ಲಾಭ? ಈ ಮಮ್ಮಿ ಏನು ಪ್ಲ್ಯಾನ್ ಮಾಡ್ತಾರೆ, ಏನು ಪ್ಲ್ಯಾನ್ ಮಾಡ್ತಾರೆ ಅಂತಲೇ ಗೊತ್ತಾಗ್ತಿಲ್ಲ ಎಂದುಕೊಂಡಳು ಭುವನ. ಈಗ ಮತ್ತೊಮ್ಮೆ ಮಗುನ ಕೊಲ್ಲೋ ಪ್ಲ್ಯಾನ್ ಮಾಡಿದ್ದಾರೆ. ಮೌಲ್ಯಗೆ ಸುಸ್ತು ಮುಂದುವರೆದಿತ್ತು. ಆದರೆ ಯಾರಿಗೂ ಹೇಳ್ಕೊಳ್ತಾ ಇರಲಿಲ್ಲ. ರಾತ್ರಿ ಪೂರ ಅದು ಇದು ಅಂತ ಎಲ್ಲರ ಬಿಸಿ ಇದ್ದ ಕಾರಣ ಯಾರೂ ಗಮನಿಸಲಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲೇ ಮದುವೆ ಇದ್ದ ಕಾರಣ ಎಲ್ಲರೂ ಗಸಿಬಿಸಿಯಾಗಿದ್ದರು. ಆಗಿದ್ರೂ ಋಷಿ ಮೌಲ್ಯಗೆ ಫೋನ್ ಮಾಡಿ ವಿಚಾರಿಸ್ಕೊಳ್ತಿದ್ದ. ಮೌಲ್ಯಗೆ ಯಾವ ತಿಂಡಿಯೂ ಹೊಟ್ಟೆಗೆ ಸೇರ್ತಿರ್ಲಿಲ್ಲ. ಅವಳಂತೂ ಏನೂ ತಿಂತಿಲ್ಲ. ಮುಹೂರ್ತದ ಸಮಯ ಸಮೀಪಿಸಿತು. ಶ್ರೇಯಾಗೆ ಕ್ರೀಮ್ ಹಾಗೂ ಕೆಂಪು ಬಣ್ಣದ ಬಂಗಾರದಂಚಿನ ಬಾರ್ಡರ್ ಹೊಂದಿರುವ ಸೀರೆ ಒಡವೆ ಹಾಕಿ ಸಿಂಗಾರ ಮಾಡಿ ಮದುಮಗಳಂತೆ ತಯಾರು ಮಾಡಿದ್ದಾರೆ.
ಅತ್ತ ತ್ರಿಶೂಲ್ಗೆ ರೇಷ್ಮೆ ಪಂಚೆ ಶಲ್ಯ ಪೀಠ ಬಿಟ್ಟು ಬಾಸಿಂಗದ ಜೊತೆಗೆ ಮದುಮಗನಂತೆ ಸಿಂಗಾರ ಮಾಡಿ ಕರೆತಂದು ಹಸೆಮಣೆ ಮೇಲೆ ಕೂರಿಸಿದ್ರು. ಅಜ್ಜನಿಗೆ ತಮ್ಮ ಮೊಮ್ಮಗನನ್ನ ಆ ರೀತಿ ನೋಡಿ ಬಲು ಖುಷಿಯಾಯಿತು. ಚಿಂಟು ತಾತನ ನೋಡಿ, ತಾತ ಈಗ ಪಾರ್ಟ್ನರ್ ಮೊಮ್ಮ ಏನು ಮಾಡ್ತಾ ಇದ್ದಾರೆ ಎಂದು ಕೇಳಿದ್ದ. ಆಗಲೇ ಹೇಳಿದ್ನಲ್ಲ ಚಿಂಟು, ಈಗ ನಿನ್ನ ಮೊಮ್ಮ ಇನ್ನು ಮುಂದೆ ನನಗೆ ಸೊಸೆ, ನಿನ್ನ ಪಾರ್ಟ್ನರ್ಗೆ ಹೆಂಡತಿ ಆಗ್ತಾಳೆ, ಹಾಗೆ ನಿನ್ನ ಪಾರ್ಟ್ನರ್ ಇನ್ನು ಮುಂದೆ ಎಂದು ಅಜ್ಜ ಹೇಳೋವಾಗಲೇ ಪಪ್ಪ ಆಗ್ತಾರೆ ಎಂದನು. ಅವನು ಮೊದಲೇ ತುಂಬ ಬೇಗ ಎಲ್ಲವನ್ನ ಅರ್ಥ ಮಾಡಿಕೊಳ್ಳುವ ಬುದ್ಧಿವಂತ ಅಲ್ವಾ, ಅಪ್ಪನನ್ನ ಆಯ್ಕೆ ಮಾಡಿಕೊಂಡಿರೋ ಚತುರ. ಹೌದು ಹೌದು ಮರಿ ಎಂದು ಅಜ್ಜ ಖುಷಿಪಟ್ಟರೆ ಗುರುಮೂರ್ತಿ ಅಲ್ಲೇ ನಿಂತು ತನ್ನ ಹೆಂಡತಿ ಕಡೆ ನೋಡ್ತಾ, ನೋಡಿದ್ಯಾ ಮಂಗಳ, ಆ ದೇವರು ಎಷ್ಟು ಕ್ರೂರಿ ನೋಡಿದ್ಯಾ, ಇತ್ತ ಶ್ರೇಯಾ ಬದುಕು ಸರಿಯಾದಾಗ ಮೌಲ್ಯ ಬದುಕಲ್ಲಿ ಬಿರುಗಾಳಿ ಹಬ್ಸಿದಾನೆ ಎಂದೇಳಿ ಬೇಸರಪಟ್ಟರು. ಅವಳಿಗೆ ಅಸಲಿ ಪ್ಲಾನ್ ಗೊತ್ತಿಲ್ವಲ್ಲ, ಅದಕ್ಕೆ ಶ್ರೇಯಾನ ಮೌಲ್ಯ ಹಾಗೂ ವಿಭಾ ಕರ್ಕೊಂಡು ಬಂದು ಕೂರಿಸಿದ್ರು. ಶ್ರೇಯಾ ಮೊಗದಲ್ಲಿ ಹುಣ್ಣಿಮೆ ನಾಚುವಷ್ಟು ಕಳೆ, ಆಗಸವೇ ಮೀರುವಷ್ಟೇ ಸಂತೋಷ ಕಾಣುತ್ತಿತ್ತು. ತ್ರಿಶೂಲ್ ಶ್ರೇಯಾನ ಜೊತೆ ಜೊತೆಗೆ ನೋಡಿ ಮೆಚ್ಚದವರಿಲ್ಲ. ಅವರದ್ದು ಹೇಳಿ ಮಾಡಿಸಿದ ಜೋಡಿಯೇ ಸರಿ. ಮಂಗಳ ಹಾಗೂ ಗುರುಮೂರ್ತಿ ಅಳಿಯನ ಪಾದ ತೊಳೆದು ಪೂಜೆ ಮಾಡಿ ಕನ್ಯಾದಾನ ಮಾಡೋಕೆ ಸಿದ್ಧರಾದರು. ಅಜ್ಜ ಮತ್ತೊಂದು ಕಡೆ ಶಾಸ್ತ್ರ ನೋಡ್ಕೊಂಡ್ರು. ಎಲ್ಲ ವಿಧಿವಿಧಾನ ಮುಗಿಸಿದ ಕೂಡಲೇ ಮದುವೆಯ ಪ್ರಮುಖ ಘಟ್ಟ ತಲುಪಿದ್ರು. ಐನೂರು ಗಟ್ಟಿಮೇಳ ಎನ್ನುವ ವೇಳೆಗೆ ವಾದ್ಯ ಮೊಳಗಿತು. ಶ್ರೇಯಾ ಕೊರಳಿಗೆ ತ್ರಿಶೂಲ್ ಭೂಷಣ್ ಹೆಸರಿನ ತಾಳಿ 3 ಗಂಟಿನ ನಂಟು ಗಟ್ಟಿಯಾಗಿ ಅವಳ ಕೊರಳು ಸೇರಿತು. ಶ್ರೇಯಾ ಹಣೆಗೆ ಹೂ ಮುತ್ತಿಟ್ಟು ಖುಷಿಪಟ್ಟನು ತ್ರಿಶೂಲ್. ಎಲ್ಲರ ಆಶೀರ್ವಾದದ ಮೇರೆಗೆ ಅಕ್ಷತೆಯ ಜೊತೆಗೆ ಜೋಡಿ ಸಪ್ತಪದಿ ತುಳಿದು ಸಂಭ್ರಮಿಸಿದರು. ಅವರ 7 ಹೆಜ್ಜೆಗಳ ಪ್ರಮಾಣ ವಚನ ಮುಗಿಯುತ್ತಿದ್ದಂತೆ ವೃಷಿ ಪಕ್ಕವೇ ನಿಂತು ನೋಡ್ತಾ ಇದ್ದ ಮೌಲ್ಯ ಇನ್ನು ತಾಳಲಾಗದೆ ಹಾಗೆ ತಲೆ ಸುತ್ತಿ ಬಿದ್ದಿದ್ದಲ್ಲದೆ ರಕ್ತದ ವಾಂತಿ ಕೂಡ ಮಾಡಿದ್ಲು. ಎಲ್ಲರೂ ಒಮ್ಮೆ ಗಾಬರಿಯಾಗಿ ಮೌಲ್ಯ ಎಂದು ಚೀರಿದರೆ ತನ್ನ ಮಡದಿಗೆ ಏನಾಯ್ತು ಎಂದು ಹೆದರಿದ ಋಷಿ ಅವಳನ್ನ ತನ್ನ ಮಡಿಲ ಮೇಲಾಕೊಂಡು ಮೌಲ್ಯ ಮೌಲ್ಯ ಇಲ್ಲಿ ನೋಡು ಮೌಲ್ಯ ಎಂದು ಕೆನ್ನೆ ತಟ್ಟಿದ. ಆದರೆ ಅವಳು ಕಣ್ ತೆರೆಯಲೇ ಇಲ್ಲ. ಮುಂದೆ ಏನಾಯಿತು ಮೌಲ್ಯಗೆ? ಒಂದು ಕಡೆಯ ಎಪಿ ಜೊತೆಗೆ ಸಿಗ್ತೀನಿ. ಕಡೆಯ ಎಪಿ ಅಂದರೆ ಅದೊಂದು ಸ್ವಲ್ಪ ದೊಡ್ಡದಾಗೇ ಇರ್ಬೋದು. ಕ್ಲೈಮ್ಯಾಕ್ಸು 1 ಅಥವಾ 2, ಹೆಚ್ಚು ಅಂದರೆ ಒಂದು 3 ಎಪಿಸೋಡ್ ಬಾಕಿ ಇರ್ಬೋದು. ಜೋಡಿಗಳಿಗೆ ಬಾಯ್ ಹೇಳೋಕೆ ರೆಡಿ ಇರಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.